ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ತಾವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತಾವೇನು ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಬೋನ್ಸೈ ವೃಕ್ಷ. ಬೋನ್ಸೈ ವೃಕ್ಷ ಇದೊಂದು ಜಪಾನಿಗರ ವಿದ್ಯೆ. ನಾನು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಈ ವಿಚಾರವನ್ನ ಹಿಂದಿನ ವಿಡಿಯೋದಲ್ಲೂ ತ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಕಳೆದ ಒಂದು ಇಪ್ಪತ್ನಾಲ್ಕು ವರ್ಷದ ಹಿಂದಿನಿಂದ ನಾನು ಈ ಬೋನ್ಸೈ ವೃಕ್ಷವನ್ನ ಬೆಳೆಸುವ ಒಂದು ಹವ್ಯಾಸವನ್ನ ಬೆಳೆಸ್ಕೊಂಡೆ. ಅದು ಎಷ್ಟೊಂದು ಖುಷಿ ಕೊಡ್ತದೆ ಅಂದ್ರೆ, ಮೊನ್ನೆ ಓರ್ವ ತಾಯಿ ತನ್ನ ಮಗನನ್ನ ಸ್ಕೂಟಿಯಲ್ಲಿ ಕರ್ಕೊಂಡು ನಮ್ಮ ಈ ಬೆಣಂದೂರು ರಸ್ತೆಯಲ್ಲಿ ಹೋಗುವಾಗ ಅವರ ಕಣ್ಣಿಗೆ ಈ ಚಿಕ್ಕು ಗಿಡ ಕಣ್ಣಿಗೆ ಬಿದ್ದಿದೆ. ಅವರು ನೇರವಾಗಿ ನಮ್ಮ ಮನೆಗೆ ಬಂದು ನನ್ನ ಹತ್ರ ಕೇಳಿದ್ರು, ಇದು ಇದು ಯಾವ ರೀತಿ ಬೆಳೆಸಿದ್ರಿ, ಇದು ಹೇಗೆ ಬೆಳೆಸ್ಬೇಕು ಅನ್ನುವಂಥ ಕೆಲವೊಂದು ವಿಚಾರವನ್ನ ನನ್ನ ಹತ್ರ ಕೇಳಿದ್ರು. ಬೋನ್ಸೈ ವೃಕ್ಷವನ್ನ ಬೆಳೆಸುವ ಬಗ್ಗೆ ಅನೇಕ ಮಾಹಿತಿಯನ್ನ ಅವರು ನನ್ನ ಬಳಿ ಕೇಳಿದ್ರು. ನಾನು ಅವರಿಗೆ ಅನೇಕ ಮಾಹಿತಿಯನ್ನ, ನನಗೆ ಗೊತ್ತಿದ್ದ ಮಾಹಿತಿಯನ್ನ ಅವರಿಗೆ ತಿಳಿಸಿಕೊಟ್ಟೆ. ನಮ್ಮ ಈ ಭಾಗದ ಜನರಿಗೆ ಈ ಬೋನ್ಸೈ ವೃಕ್ಷದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಂತ ಹೇಳ್ಬಹುದು. ಯಾಕೆಂದ್ರೆ ಕೆಲವರು ಇಲ್ಲಿಗೆ ಬಂದವರು, ನಮ್ಮ ಮನೆ ಹತ್ರ ಬಂದವರು ನನ್ನ ಹತ್ರ ಹೇಳ್ತಾರೆ, ಇದನ್ನ ಇಷ್ಟು ಚಿಕ್ಕ ಪಾಟಲ್ಲಿ ಇಡುವ ಬದಲಿಗೆ ನೀವು ನೆಲದಲ್ಲಿ ಹಾಕಿದ್ರೆ ಆ ರಾಶಿ ಕಾಯಿ ಆಗ್ತಿತ್ತು ಮತ್ತು ಎತ್ತರಕ್ಕೆ ಬೆಳೀತಿತ್ತು ಅಂತ. ನಾನು ಯಾವ ಉದ್ದೇಶದಿಂದ ಇದು ಬೆಳೆಸಿದ್ದೇನೆ ಅನ್ನೋದ್ರ ಬಗ್ಗೆ ಅವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಹೌದು, ಅವ್ರು ಹೇಳುವುದು ಕೂಡ ನಿಜ. ಯಾಕೆಂದ್ರೆ ಒಂದು ಚಿಕ್ಕ ಗಿಡವನ್ನು, ಮಾವಿನ ಗಿಡವನ್ನು ತಂದು ನೆಲದಲ್ಲಿ ಒಂದು ಹೊಂಡವನ್ನ ಮಾಡಿ ಅದರಲ್ಲಿ ನೆಟ್ಟರೆ ಹತ್ತಾರು ವರ್ಷಗಳಲ್ಲಿ ಅದು ಮುಗಿಲೆತ್ತರಕ್ಕೆ ಬೆಳೆದು ಇಪ್ಪತ್ತಿಪ್ಪತ್ತೈದು ಅಡಿ ಎತ್ತರಕ್ಕೆ ಬೆಳೆದು ಅದರಲ್ಲಿ ರಾಶಿ ರಾಶಿ ಕಾಯಿ ಆಗ್ತದೆ. ಆದರೆ ಈ ವಿದ್ಯೆ ಬೋನ್ಸಾಯಿ ವೃಕ್ಷ ಇದನ್ನ ಬೆಳೆಸುವುದೇ ಹಾಗೆ. ಒಂದು ಚಿಕ್ಕ ಪಾಟು, ಮೂರು ಅಥವಾ ನಾಲ್ಕು ಇಂಚ್ ಎತ್ತರದ ಸಣ್ಣ ಒಂದು ಪಾಟಿನಲ್ಲಿ ಇದನ್ನ ಗಿಡವನ್ನು ತಂದು ನೆಟ್ಟು ಅದಕ್ಕೆ ಆ, ಕಡಿಮೆ ಮಣ್ಣು, ಕಡಿಮೆ ನೀರು, ಈ ರೀತಿಯಾಗಿ ಅದನ್ನ ಚಿಕ್ಕ ಪಾಟ್ನಲ್ಲಿ ಬೆಳೆಸಿ ಕುಬ್ಜವಾಗಿ ಬೆಳೆಸುವುದರಿಂದ ಅದನ್ನ ಬೋನ್ಸೈ ವೃಕ್ಷ ಅಂತ, ಅದಕ್ಕಾಗಿ ಬೋನ್ಸೈ ವೃಕ್ಷ ಅಂತ ಹೇಳುದು. ಕುಬ್ಜ ವೃಕ್ಷ ಅಂತ ಕೂಡ ಕರೀತಾರೆ. ನೆಲದಲ್ಲಿ ಬೆಳೆಸಿದ್ರೆ ಮುಗಿಲೆತ್ತರಕ್ಕೆ ಬೆಳೆದು ಇಪ್ಪತ್ತೈದರಿಂದ ಮೂವತ್ತಡಿ ಎತ್ತರಕ್ಕೆ ಬೆಳೆಯುವುದನ್ನ ಇಷ್ಟು ಕುಬ್ಜವಾಗಿ ಬೆಳೆಸುವುದೇ ಒಂದು ಸವಾಲು. ಅಂತಹ ಸವಾಲನ್ನ ಸ್ವೀಕಾರ ಮಾಡಿ ಇಂತಹ ಹಣ್ಣಾಗುವಂತ ಅನೇಕ ಬೋನ್ಸೈ ವೃಕ್ಷವನ್ನ ನಾನು ನನ್ನ ಗಾರ್ಡನ್ನಲ್ಲಿ ಬೆಳೆಸಿದ್ದೇನೆ. ಇವತ್ತು ಭಾನುವಾರ ಮಧ್ಯಾಹ್ನ ನನ್ನ ಏನು ನನ್ನ ವೃತ್ತಿಗೆ ರಜೆ ಇದೆ. ಹಾಗಾಗಿ ನನ್ನ ಕಣ್ಣು ಈ ದಿನ ಮಳೆ ಇದೆ, ಸಣ್ಣ ಮಳೆ ಇದೆ. ನನ್ನ ಕಣ್ಣು ಇವತ್ತು ಈ ಚಿಕ್ಕು ಗಿಡ ಮತ್ತು ಆ ಪಕ್ಕದಲ್ಲೇ ಒಂದು ಥೈಲ್ಯಾಂಡ್ ಮ್ಯಾಂಗೋ ಇದೆ. ಇವತ್ತು ಮಧ್ಯಾಹ್ನದ ಊಟ ಮುಗಿದ ನಂತರ ನನ್ನ ಕಣ್ಣು, ನನ್ನ ದೃಷ್ಟಿ ಈ ಚಿಕ್ಕು ಗಿಡದ ಮೇಲೆ ಹೋಯ್ತು. ರಾಶಿ ರಾಶಿ ಕಾಯಿಯಾಗಿದೆ. ತುಂಬಾ ದಿನದಿಂದ ನನಗೆ ಈ ಗಿಡದ ಆರೈಕೆ ಮಾಡಲಿಕ್ಕೆ ಸಮಯ ಇಲ್ಲ. ಆದರೂ ಸಿಕ್ಕ ಸಮಯದಲ್ಲೇ ಅದನ್ನ ಮಕ್ಕಳಂತೆ ನಾನು ಅದನ್ನ ಕಾಳಜಿಯಿಂದ ನೋಡ್ಕೊಳ್ತೇನೆ. ಇದು ನೋಡಿ, ಇದು ಥೈಲ್ಯಾಂಡ್ ಮ್ಯಾಂಗೋ. ಇದು ಕೂಡ ಹಾಗೆ, ಇದು ಎಲ್ಲ ಕಾಲದಲ್ಲೂ ಆಲ್ ಸೀಸನ್ ಅಂತ ಇದಕ್ಕೆ ಹೇಳ್ತಾರೆ. ಎಲ್ಲ ಕಾಲದಲ್ಲೂ ಇದರಲ್ಲಿ ಮಾವಿನಕಾಯಿ ಆಗುವಂಥದ್ದು. ಇದರಲ್ಲಿ ತುಂಬಾ ಸಣ್ಣ ಸಣ್ಣ ಮಿಡಿ ಬಿಟ್ಟಿತ್ತು. ಆದರೆ ಅಷ್ಟೊತ್ತಿಗಾಗಲೇ ಮಳೆ ಪ್ರಾರಂಭ ಆಯಿತು. ಏನು ಸಮಸ್ಯೆ ಆಯಿತು ಗೊತ್ತಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ಮಿಡಿ ಉದುರು ಹೋಗಿ ಕೆಲವೇ ಕೆಲವು ಮಾವಿನ ಕಾಯಿ ಈಗ ಇದರಲ್ಲಿ ಇದೆ. ತಾವೇನೀಗ ನೋಡ್ತಾ ಇದ್ದೀರಿ, ಇದು ಈ ಥೈಲ್ಯಾಂಡ್ ಮ್ಯಾಂಗೋ ಗಿಡ. ನಾನು ತರಬೇಕಾದ್ರೆ ಒಂದು ಸಣ್ಣ ಕೊಟ್ಟೆಯಲ್ಲಿ ಒಂದು ಚಿಕ್ಕ ಗಿಡ, ಒಂದು ಕಡ್ಡಿಯಷ್ಟು ದೊಡ್ಡ ಗಿಡ. ಅದರ ಬೆಲೆ ಕೇಳಿದ್ರೆ ಸಾವಿರದ ಐದುನೂರು ರೂಪಾಯಿಯನ್ನು ಕೊಟ್ಟು ನಾನು ತಂದು ಅದನ್ನು ಸಣ್ಣ ಪಾಟ್ನಲ್ಲಿ ಹಾಕಿ ಅದು ಕ್ರಮೇಣ ಒಂದೊಂದೇ ಪಾಟ್ ಚೇಂಜ್ ಮಾಡಿ ಈಗ ಇಷ್ಟು ದೊಡ್ಡ ಪಾಟಲ್ಲಿ ನಾಲ್ಕೈದು ವರ್ಷದಿಂದ ಈ ಪಾಟಲ್ಲಿದೆ. ಸುಮಾರು ಈ ಥೈಲ್ಯಾಂಡ್ ಮ್ಯಾಂಗೋ ಹದಿನೆಂಟು ವರ್ಷದಿಂದ ನನ್ನ ಈ ಪಾಟ್ನಲ್ಲಿದೆ. ಇಷ್ಟು ಹದಿನೆಂಟು ವರ್ಷದಿಂದ ಇಷ್ಟು ಕುಬ್ಜವಾಗಿ ಅದನ್ನ ಬೆಳೆಸಿದ್ದೇನೆ. ಕುಬ್ಜ ವೃಕ್ಷವನ್ನ ಬೆಳೆಸುವ ವಿದ್ಯೆಯನ್ನ ಜಗತ್ತಿನ ಅದ್ಭುತ ವಿದ್ಯೆ ಅಂತ ಕರೀತಾರೆ. ತಮಗೇನಾದ್ರೂ ಇಂತಹ ಕುಬ್ಜ ವೃಕ್ಷವನ್ನ ಬೆಳೆಸುವ ಮಾಹಿತಿ ಬೇಕಾದ್ರೆ ನನ್ನನ್ನ ಸಂಪರ್ಕ ಮಾಡಬಹುದು. ನನಗೆ ಗೊತ್ತಿದ್ದ ಮಾಹಿತಿಯನ್ನ ನಾನು ತಮಗೆ ತಿಳಿಸಿಕೊಡ್ತೇನೆ. ಬೋನ್ಸೈ ವೃಕ್ಷದ ವಿಡಿಯೋ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಕೆಲವರು ನನಗೆ ಈ ಗಿಡವನ್ನ ಮಾರುದಿದ್ರೆ ಒಂದು ಗಿಡ ನನಗೆ ಕೊಡಿ, ಎಷ್ಟು ಹಣ ಬೇಕು ಅಂತ ನಾನು ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ನನಗೆ ಈ ಗಿಡವನ್ನ ಮಾರ್ಲಿಕ್ಕೆ ಮನಸ್ಸಿಲ್ಲ. ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಅಷ್ಟು ಕಾಳಜಿಯಿಂದ ಮಕ್ಕಳು ಸಾಕಿದಾಗೆ ಸಾಕಿದ್ದೇನೆ. ಹಾಗಾಗಿ ಇದನ್ನ ಮಾರುವ ಉದ್ದೇಶ ನನಗೆ ಇಲ್ಲ. ಈ ಕುಬ್ಜ ವೃಕ್ಷದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಯ ತನಕ ವಿಡಿಯೋ ನೋಡೋದಕ್ಕಾಗಿ ತಮಗೆ ಧನ್ಯವಾದಗಳು.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.